ಬಸವರಾಜ್ ಸರ್, ಈಗ ಪೊಲೀಸ್ ಮೇಲೆ, ಪೊಲೀಸ್ ಇಲಾಖೆ ಮೇಲೆ ಯಾಕೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ, ಇತ್ತೀಚೆಗೆ ಏನೋ ಒಂದು ಘಟನೆ ಆಯಿತು ಅಂದರೆ ಪೊಲೀಸ್ ಅವ್ರನ್ನ ಬಿಟ್ಟು ನೇರವಾಗಿ ಬರೋದು ಮಾಧ್ಯಮದವರ ಮುಂದೆ, ಆಮೇಲೆ ಯಾವುದೋ ಸಂಘಟನೆ ಮುಖಾಂತರ ನಮಗೆ ನ್ಯಾಯ ಕೊಡಿಸಿ ಅಂತ ಬರ್ತಿದ್ದಾರೆ.
ಇಚ್ಛೆ ಪಡ್ತೀನಿ ಸರ್.
ಹಾಗಾದ್ರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತ ಹೇಳಿ
ನಾನು ಒಪ್ಕೋತೇನೆ, ವಕೀಲರು ಹೇಳಿದ್ದು ಒಪ್ಕೋತೇನೆ, ಉಳಿದ ಸ್ನೇಹಿತರು ಹೇಳಿದ್ದು ಒಪ್ಕೋತೇನೆ. ಕೆಲವೊಂದು ಘಟನೆಗಳು ಸಂಭವಿಸಿದಾವೆ ಇಲಾಖೆಯಲ್ಲಿ. ಸ್ಟೇಷನ್ಗೆ ಹೋದರೆ ಇಮಿಡಿಯೇಟಾಗಿ FIR ಮಾಡೋದಿಲ್ಲ, ಇದು ಒಪ್ಕೋತೀನಿ ನಾನು. ಯಾರು ಮಾಡೋದಿಲ್ಲ, ನಾನು ಹೇಳಿದ್ರು ಸದಾ ಮಾಡಿಲ್ಲ ಕೆಲವೊಂದು. ನಾನೊಂದು ನನ್ನ ಸ್ನೇಹಿತ DC ಇದ್ದ ಒಬ್ಬನು, ಅವನ ಮಗಳು PUCಯನ್ನು ಓದ್ತಾ ಇತ್ತು. ಅದು ಹಠ ಹಿಡಿದು ಐಫೋನ್ ಬೇಕಂತ 1,20,000 ಕೊಟ್ಟು ಅದೇ ಫೋನ್ ಬೇಕಂತ ಹಠ ಹಿಡಿದು ಕಾಲೇಜ್ ಬಿಟ್ಟಂತೆ.
ಹಾಂ
ಅದಕ್ಕೆ ಇವನು ಇನ್ಶೂರೆನ್ಸ್ ಮಾಡಿ, ಅವನು ಪ್ರಾಮಾಣಿಕ ವ್ಯಕ್ತಿ, ಇನ್ಶೂರೆನ್ಸ್ ಮಾಡಿ ಕೊಡಿಸಿದ್ದಾನೆ.
ಹ್ಞೂ
ಅದನ್ನು ಮಾತಾಡುವಾಗ ಯಾವನೋ ಕಸ್ಕೊಂಡು ಹೋಗ್ಬಿಟ್ಟ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ರಾಬ್ರಿ ಆಗಿತ್ತು, ಅದು ಕಂಪ್ಲೇಂಟ್ ತೊಗೊಳ್ಳಿಲ್ಲ ಪೊಲೀಸರು. ಆಮೇಲೆ ಹೋಗಿ ಅವನು ಹೋಗಿದ್ದಾನೆ, ಮಗಳು ಹೋಗಿದ್ದಾಳೆ, 3-4 ದಿವಸ ತಿರುಗಾಡಿದ್ದಾರೆ. ಕೊನೆಗೆ ನನಗೆ ಫೋನ್ ಮಾಡೋದ, ನೋಡಿ ಬ್ರದರ್ ಹಿಂಗಾಗಿದೆ, ಸ್ವಲ್ಪ ನೀವು ಫೋನ್ ಮಾಡಿ ಹೇಳಿ ಅಂತಂದ. ಆಯ್ತಪ್ಪ ಅಂತ ಫೋನ್ ಮಾಡಿ ಇನ್ಸ್ಪೆಕ್ಟರ್ ಹೇಳಿದೆ, ನೋಡಪ್ಪ ಅದನ್ನು ಕೇಸ್ ರಿಜಿಸ್ಟರ್ ಮಾಡು, ಅದು ರಾಬ್ರಿ ಆಗಿದೆ, ಅವರು ಇನ್ಶೂರೆನ್ಸ್ ಮಾಡಿದ್ದಾರೆ, ಇನ್ಶೂರೆನ್ಸ್ ಕ್ಲೇಮ್ ಮಾಡ್ತಾರೆ, ಮಾಡು ಅಂತ ಹೇಳಿದ್ರೆ, ಆಯ್ತು ಸರ್ ಮಾಡ್ತೀನಿ ಅಂತಂದ.
ನಿಮ್ಮ ಮಾತನ್ನು ಕೇಳಲಿಲ್ಲ. ಹಾಂ ಹಾಂ
ನನಗೆ ಆಯ್ತು ಸರ್ ಮಾಡ್ತೀನಿ ಅಂದ. ಅಂದ್ಕೂಡಲೇ ಅವ್ರಿಗೆ ಕರ್ಸ್ದ, ಏಯ್ ನೀ ಅಲ್ಲಿ ಹೋಗ್ಯಾ ಇಲ್ಲಿ ಹೋಗ್ಯಾ ಅಂತ ಹೇಳ್ದ. ಜೋರು ಮಾಡಿ, ನೀನು ನಿನಗೆ ಇನ್ಶೂರೆನ್ಸ್ ಬರ್ತದಲ್ಲ ಕೊಡ 10,000 ರೂಪಾಯಿ.
ಹಾಂ ಹಾಂ
ಕಳುವಾಗಿದ್ದು ಕಷ್ಟ, ಅವ್ರಿಗೆ ಇನ್ಶೂರೆನ್ಸ್ ಮಾಡಿ ತೊಗೊಂಡಿದ್ದು ಪಾಪ ಮೊಬೈಲು, ಆ ಹುಡುಗಿ ಕಳ್ಳತನ ಆಗಿದ್ದು 1,20,000 ರೂಪಾಯಿದ್ದು ಮೊಬೈಲು.
ಹ್ಞೂ ಹ್ಞೂ
ಈಗ ಮತ್ತೆ 10,000 ರೂಪಾಯಿ ಕೊಡುವಂತಂದರೆ ಎಲ್ಲಿಂದ ಕೊಡ್ತಾವು ಪಾಪ.
ಹಾಂ ಹಾಂ ಹಾಂ
ಆಮೇಲೆ ನನಗೆ ಒಂದು ದಿವಸ ಬಿಟ್ಟು ಅವನು ಏನಾಯ್ತು ಅಂತ ನಾನು ಕೇಳಿದೆ ನಮ್ಮ ಫ್ರೆಂಡಿಗೆ, ಏನು ಹೋಗಿದ್ರಿ ಏನು ಮಾಡಿದ್ರ ಅಂತ. ಇಲ್ಲ ಸರ್, ಕೊನೆಗೆ 10,000 ರೂಪಾಯಿ ಕೇಳ್ದ, ಅನಿವಾರ್ಯವಾಗಿ
ಈಗ ಮೂರ್ತಿ ಸರ್ ಅದನ್ನೇ ಹೇಳಿದ್ದು, ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಫೇಲ್ಯೂರ್ ಅಂತ ಅದನ್ನೇ ಹೇಳಿದ್ದು.
ಅಲ್ಲಲ್ಲ ಅದನ್ನು ಹೇಳ್ತೀನಪ್ಪ ನಾನು. ಇಂಥದ್ದೊಂದು ಘಟನೆ ಆಯ್ತಂದ್ರೆ ಇಡೀ ಇಲಾಖೆ ಬದ್ಮಾಶ್ ಅಲ್ಲ ನಾನು ಹೇಳೋದು.
ಹ್ಞೂ
ಒಬ್ಬನೇ ಯಾವನೋ ಮಾಡಿರ್ತಾನೆ, ಯಾವನೋ ಒಬ್ಬ ಲೋಫರ್ ಇರ್ತಾನೆ ನಮ್ಮಲ್ಲಿ, ಇಲ್ಲ ಅಂತ ನಾವು ಒಪ್ಕೊಳ್ಳೋದಿಲ್ಲ, ಒಪ್ಕೋತೀನಿ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇರ್ತಾರೆ ಕೆಲವೊಬ್ಬರು ಪೊಲೀಸರು ಆ ಥರ ಮಾಡೋದ್ರಿಂದ ಇಡೀ ಇಲಾಖೆ ಬ್ಲೇಮ್ ಮಾಡೋದು ತಪ್ಪು.
ಹ್ಞೂ ಹ್ಞೂ.
ಒಳ್ಳೆ ಅಧಿಕಾರಿಗಳಿದ್ದಾರೆ, ಒಳ್ಳೆ ಜನ ಇದ್ದಾರೆ, ಒಳ್ಳೆ ಪೊಲೀಸರು ಇದ್ದಾರೆ.
ಒಬ್ಬೊಬ್ರು ರಾಮಕೃಷ್ಣ ರೆಡ್ಡಿ ಅವರು ಇದ್ದಾರೆ ಸರ್, ರಾಮಕೃಷ್ಣ ರೆಡ್ಡಿ ಕ್ರಮ ಕ್ರಮ ಜರುಗಿಸ್ಲಿ.
ಈಗ ವಕೀಲರಂದ್ರೆ ವಕೀಲರೆಲ್ಲರೂ ಸಜ್ಜನರು ಇರ್ತಾರ? ವಕೀಲರೆಲ್ಲ ಸತ್ಯ ಹರಿಶ್ಚಂದ್ರ? ವಕೀಲರೆಲ್ಲ ಸತ್ಯ ಹರಿಶ್ಚಂದ್ರ?